So guys, welcome back with another videos. ಏನು ಡೈಟ್ ವಿಷಯಕ್ಕೆ ಬರ್ತೀನಿ. ಬೆಳಗ್ಗೆ ಬಿಗ್ ಬಾಸ್ ಅವ್ರ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದರು. ಅದರಲ್ಲಿ ಅಶ್ವಿನಿ ಗೌಡ ಅವರು ಸಿಕ್ಕಾಪಟ್ಟೆ ಒಂದು ದರ್ಪಣ ತೋರಿಸ್ತಾ ಇದ್ರು ರಕ್ಷಿತಾ ಶೆಟ್ಟಿ ಅವರ ವಿರುದ್ಧ. ಸೊ ಇದ್ರ ಬಗ್ಗೆ ವಿಡಿಯೋ ಮಾಡಿದ್ದೆ. ಅದರ ಕಮೆಂಟ್ ಸೆಕ್ಷನ್ ನೋಡ್ತಿರ್ಬೇಕಾದ್ರೆ ತುಂಬ ಜನ ಹೇಳಿದಂಥ ಒಂದು ಮಾತೇನಪ್ಪ ಅಂದರೆ, ಸುದೀಪ್ ಅಣ್ಣ ಕ್ಲಾಸ್ ತಗೋಬೇಕು, ಆದರೆ ಅವರು ತಗೊಳ್ಳಲ್ಲ ಯಾಕೆ ಅಂತ ಕೇಳ್ತಾಯಿದ್ರು. ಆ್ಯಕ್ಚುಲಿ ಇದ್ರ ಬಗ್ಗೆ ಹೋದ ವಾರನೇ ಮಾತಾಡೋಣ ಅಂತ ಅಂದ್ಕೊಂಡೆ. ಯಾಕಂದರೆ ನಿಮ್ಗೆ ಗೊತ್ತಿರೋ ಹಾಗೆ ಹೋದ ವಾರ ಏನು ಇವ್ರು ಕಡಿಮೆ ಮಾತಾಡಿರಲ್ಲ, ಹೋದ ವಾರ ಕೂಡ ತುಂಬ ವರ್ಡ್ಗಳನ್ನ ಯೂಸ್ ಮಾಡಿದರು, ತುಂಬ ಸ್ಟೇಟ್ಮೆಂಟ್ಗಳೆಲ್ಲ ಬಂದಿತ್ತು ಅವ್ರ ಬಾಯಿಂದ. ಆದರೂ ಕೂಡ ಸುದೀಪಣ್ಣ ಯಾವುದೇ ರೀತಿ ಕ್ಲಾಸ್ ತಗೊಂಡಿರಲಿಲ್ಲ. ಅದ್ರ ಬಗ್ಗೆ ಒಂದು ಸಪ್ರೇಟ್ ವೀಡಿಯೋ ಮಾಡೋಣ ಅಂದ್ಕೊಂಡೆ, ಬಟ್ ಆಗಿರಲಿಲ್ಲ. ಸೊ ಇವಾಗ ರೈಟ್ ಟೈಮ್ ಅಂತ ಅನ್ಸುತ್ತೆ ಇದ್ರ ಬಗ್ಗೆ ಮಾತಾಡೋದಕ್ಕೆ. ವಿಷಯ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಿಗ್ ಬಾಸ್ ಸೀಸನ್ 12 ತುಂಬ ಹೈಲೈಟಾಗಿ ಕಾಣಿಸ್ಕೊತಿರುವಂಥ ಒಬ್ಬ ಸ್ಪರ್ಧಿಲಿ ಅಶ್ವಿನಿ ಗೌಡ ಅವರು ಕೂಡ ಒಬ್ಬರು. ಪಾಸಿಟಿವ್ ನೆಗೆಟಿವ್ ಒಟ್ಟಿನಲ್ಲಿ ಅವ್ರ ಕಡೆಯಿಂದ ಕಾಂಟ್ರಿಬ್ಯೂಷನ್ ಇದೆ. ಅಕಸ್ಮಾತ್ ಇವ್ರು ಇರಲಿಲ್ಲ ಅಂದರೆ ಈ ಸೀಸನ್ ಸ್ವಲ್ಪ ಕಷ್ಟನೂ ಕೂಡ ಆಗ್ತಿತ್ತು, ಓಕೆನಾ? ಇದು ಸತ್ಯನೇ. ಆದರೆ ಇವರು ಮಾತಾಡುವಂಥ ರೀತಿಗಳೇನಿದೆ ಅದರಲ್ಲಿ ತುಂಬ ತಪ್ಪುಗಳು ಕೂಡ ಇದೆ. ಅದನ್ನು ಮೊದಲೆಲ್ಲ ಏನು ಮಾಡಿದ್ರು ಅಂದರೆ ಪಾತ್ರ ರಾಜಮಾತೆ ಹಾಗೀಗೆ ಅಂತೆಲ್ಲ ಹೇಳಿದ್ರು. ನಾನು ಇದನ್ನೇ ಹೇಳಿದ್ದೆ ಆವಾಗಲೂ ಕೂಡ, ನಾವು ಇವೆಲ್ಲ ಜಡ್ಜ್ ಮಾಡೋಕ್ಕಾಗಲ್ಲ, ಈ ಪಾತ್ರ ಮುಗಿಲಿ, ಅವಾಗ ಯಾವ ರೀತಿ ಇರ್ತಾರೆ ಅದ್ರ ಮೇಲೆ ಜಡ್ಜ್ ಮಾಡೋಣ ಅಂತ. ಮೇ ಬಿ ಇವಾಗ ಜಡ್ಜ್ ಮಾಡ್ಬೋದು ಅಂತ ಅನ್ಸುತ್ತೆ. ಯಾಕಂದರೆ ಇವಾಗ ಯಾವುದೇ ರೀತಿಯಾದ ಪಾತ್ರಗಳಿಲ್ಲ, ಅರಸರು ಅನ್ನೋದು ಇಲ್ಲ, ರಾಜಮಾತೆ ಅನ್ನೋದು ಇಲ್ಲ, ಮತ್ತು ಒಂಟಿ ಅನ್ನೋದು ಇಲ್ಲ. ಸೊ ಇಲ್ಲಿ ಎಲ್ಲರೂ ಕೂಡ ಈಕ್ವಲ್. ಬಟ್ ಆದರೆ ನೀವು ಅಬ್ಸರ್ವ್ ಮಾಡಿದ್ರೆ ನಮ್ಮ ಅಶ್ವಿನಿ ಗೌಡ ಅವ್ರು ಏನಿದ್ದಾರೆ, ಅವರ ಮಾತಲ್ಲಿ ತುಂಬ ಮಾತುಗಳು ಇಡ್ತಾ ಇಲ್ದಂಗೆ ಬರ್ತಾ ಇರುತ್ತೆ. ಅವರು ಯಾರಿಗೆ ಏನು ಬೇಕಾದ್ರೂ ಅನ್ಬೋದು, ಹೇಗೆ ಬೇಕಾದ್ರೂ ಮಾತಾಡ್ಬೋದು, ಆದರೆ ಅವ್ರ ವಿರುದ್ಧ ಯಾರೂ ಏನೂ ಮಾತಾಡಬಾರ್ದು. ಪಾಸಿಟಿವ್ ಮಾತಾಡಿದ್ರು ಕೂಡ ಎಷ್ಟೋ ಸಲ ಅಲ್ಲಿ ಏನೂ ತಪ್ಪಿಲ್ಲ ಅಂದರೂ ಕೂಡ ಇವರು ವಾಯ್ಸ್ ರೈಸ್ ಮಾಡ್ತಾರೆ. ಅದಕ್ಕೆ ತುಂಬ ಎಕ್ಸಾಂಪಲ್ ಇದೆ. ಗಿಲ್ಲಿ ಅವ್ರನ್ನೇ ತಗೊಳ್ಳಿ ನೀವು, ರಕ್ಷಿತ್ ಅವ್ರ ವಿಷಯದಲ್ಲೇ ತಗೊಳ್ಳಿ, ಆ್ಯಂಡ್ ಇವರಿದ್ದಾರೆ ಗೊತ್ತಾ ಕಾಕ್ರೋಚ್ ಸುಧಿ ಅವ್ರ ವಿಷಯನೇ ತಗೋಬೋದು. ಪ್ರತಿಯೊಂದು ವಿಷಯದಲ್ಲೂ ಕೂಡ ನೀವು ಅಬ್ಸರ್ವ್ ಮಾಡಿದ್ರೆ ಇವರು ಡಾಮಿನೇಟ್ ಮಾಡೋಕೆ ನೋಡುವಂಥದ್ದು, ಜೊತೆಗೆ ಇವ್ರು ತಪ್ಪಿದ್ರು ಕೂಡ ತಮ್ಮದು ಸರಿ ಅನ್ನೋ ರೀತಿ ವಾದ ಮಾಡುವಂಥದ್ದು, ಚಿಕ್ಕ ವಿಷಯ ಇಟ್ಕೊಂಡು ದೊಡ್ಡದಾಗಿ ಮಾಡುವಂಥದ್ದು, ಇದೆಲ್ಲ ನಮ್ಮ ಕಣ್ಣಿಗೆ ಎದ್ದು ಕಾಣಿಸುತ್ತೆ, ಓಕೆನಾ? ಆದರೂ ಕೂಡ ಅವ್ರ ಆಟ ಅವ್ರು ಆಡಿ ಏನೋ ಇರಲಿ ಅಂತ ಅಂದ್ಕೋತಿದ್ವಿ. ಬಟ್ ಏನಪ್ಪ ಅಂದರೆ ಆಟ ಆಡಬೇಕು, ಇಂಟ್ರೆಸ್ಟ್ ಗೇಮ್ಗಳನ್ನ ಇಂಟ್ರೆಸ್ಟಿಂಗ್ ಮಾಡಬೇಕು, ಒಂದೇನೋ ಸ್ಟ್ರಾಟಜಿ ಯೂಸ್ ಮಾಡ್ತಾರೆ, ಅವೆಲ್ಲ ನನಗೇನು ಪ್ರಾಬ್ಲಮ್ ಇಲ್ಲ. ಆದರೆ ಎಲ್ಲಿ ತಪ್ಪು ಅನಿಸಿದೆ ಅಂದರೆ ಇವ್ರು ಬಳಸುವಂಥ ಪದಗಳು ಮತ್ತು ಒಬ್ಬ ವ್ಯಕ್ತಿನ ಟ್ರೀಟ್ ಮಾಡುವಂಥ ರೀತಿ. ನಾನು ಆ್ಯಕ್ಚುಲಿ ಇವ್ರನ್ನ ತುಂಬ ಕೇರಿಂಗ್ ಇರುವಂಥ ಪರ್ಸನ್ ಅಂತ ಅಂದ್ಕೊಂಡೆ, ಓಕೆನಾ? ಕೇರಿಂಗ್ ಇದೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಆದರೆ ಈ ವ್ಯಕ್ತಿಲಿ ಕೆಲವು ವ್ಯಕ್ತಿಗಳನ್ನ ನೋಡಬೇಕಾದ್ರೆ ತುಂಬ ಕೀಳು ಮಟ್ಟದಲ್ಲಿ ನೋಡೋ ರೀತಿ ಕಾಣಿಸುತ್ತೆ. ಅವರ ವರ್ಡ್ಗಳಿರುತ್ತಲ್ಲ, ಸೆಲೆಕ್ಷನ್ ಮಾಡ್ತಲ್ಲ ವರ್ಡ್ಗಳು, ಅದು ಕೂಡ ಅಷ್ಟೇ. ಬೆಳಗ್ಗೆ ಪ್ರೋಮೋದಲ್ಲಿ ನಿಮಗೆ ಒಂದು ಎಕ್ಸಾಂಪಲ್, ಓಕೆನಾ? ಅದು ಆಮೇಲೆ ಇವರೇನೋ ದೊಡ್ಡವರು, ಇನ್ನು ಮಿಕ್ದವರೆಲ್ಲ ಏನೋ ಒಂಥರ, ಅದು ಅವರಲ್ಲಿ ಮಾತಲ್ಲೇ ಗೊತ್ತಾಗುತ್ತೆ. ಆ ಥರ ವರ್ಡ್ಗಳನ್ನ ನೋಡಿದಾಗ ಯೂಸ್ ಮಾಡ್ತಿರೋದನ್ನ ನಿಜವಾಗ್ಲೂ ಬೇಜಾರಾಗುತ್ತೆ. ಸೊ ಇದ್ರ ಜೊತೆಗೆ ವಾರಕಥ ಕಿಚನ್ ಜೊತೆ ಎಪಿಸೋಡಲ್ಲೂ ಕೂಡ ನಿಮ್ಗೆ ಗೊತ್ತಿರೋ ಹಾಗೆ ರಕ್ಷಿತಾ ಶೆಟ್ಟಿ ಅವ್ರ ಬಗ್ಗೆ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿರ್ತಾರೆ, ಓಕೆನಾ? ಸೊ ಆ ಸ್ಟೇಟ್ಮೆಂಟ್ ಸುದೀಪಣ್ಣ ಕೇಳಿದಾಗ ನೋ ಅಂತ ಕೊಡ್ತಾರೆ. ಸುದೀಪಣ್ಣ ಅದ್ರಲ್ಲಿ ಒಂದು ಹಿಂಟ್ ಕೂಡ ಕೊಟ್ಟಿದ್ರು, ಅರ್ಥ ಮಾಡ್ಕೊಂಡಿರೋ ಅವತ್ತೇ ಅರ್ಥ ಆಗಬೇಕಾಗಿತ್ತು ಇವ್ರಿಗೆ, ಓಕೆನಾ? ಬಟ್ ಜನ ನೋಡ್ತಾಯಿದ್ರು, ಜಾನ್ವಿ ಕೂಡ ನೋ ಅಂತ ಕೊಡ್ತಾರೆ. ಅಲ್ಲೇ ನಮ್ಗೆ ಅರ್ಥ ಆಯಿತು ಇವರು ಬೇರೆ ಏನೋ ಮಾಡ್ತಾರೆ, ಕಾರ್ಟೂನ್ ಅನ್ನೋದು ಹೇಳೋದೇನು, ಬಟ್ ಇಲ್ಲಿ ಇದ್ಯಾವ್ದು ಗುರು ಕಾರ್ಟೂನ್ ಇದು ಅಂತ ಹೇಳಿರ್ತಾರೆ. ಬಟ್ ಅಲ್ಲಿ ಸ್ಟೇಟ್ಮೆಂಟ್ ಅಂತ ಬಂದಾಗ ಇಲ್ಲ ಅಣ್ಣ ಅಂದ್ಬಿಟ್ಟು ಕಾರ್ಟೂನ್ ಅಲ್ಲ ಅನ್ನೋದಕ್ಕೆ ಏನೇನು ಎಕ್ಸಾಂಪಲ್ ಹೇಳಬೇಕು ಅದನ್ನೆಲ್ಲ ಹೇಳ್ತಾರೆ. ಅಂದರೆ ಒಳ್ಳೆಯವ್ರಾಗಿ ಟ್ರೈ ಮಾಡಿದ್ರ ಗೊತ್ತಿಲ್ಲ. ಬಟ್ ಅವತ್ತು ಹೀಟ್ ಆಫ್ the moment ಏನೋ ಬಂದಿರ್ಬೋದು, ಗೊತ್ತಿಲ್ಲದೆ ಇರ್ಬೋದು ಅಂತ ಅಂದ್ಕೊಳ್ಳೋಣ, ಪ್ರಾಬ್ಲಮ್ ಇಲ್ಲ, ಓಕೆನಾ. ಆದರೆ ಇವಾಗ ಅವ್ರ ಮಾತುಗಳು ಬರ್ತಿದೆಯಲ್ಲ, ಇಲ್ಲಿ ಅವರ ತನ ತೋರಿಸ್ತಾ ಇದೆ. ಬಟ್ ಇಷ್ಟೆಲ್ಲ ಆಗ್ತಾಯಿದ್ರು ಕೂಡ ಇದೇನು ಫಸ್ಟ್ ಟೈಮ್ ಅಲ್ಲ ಇವ್ರದ್ದು, ಮೊದಲೇ ವಾರದಿಂದಲೂ ಇದೇ ಕತೆ ಇದೆ. ಬಟ್ ಅವಾಗ ರಾಜಮಾತೆ ಅಂತಂದರು, ಎರಡನೇ ವಾರದ್ದು ಅದೇ ಕತೆ, ಓಕೆನಾ. ಬಟ್ ಆ ಸ್ಟೇಟ್ಮೆಂಟ್ ಎಲ್ಲ ಬಂತು, ಅವರು ಒಂಟಿಗಳೆಲ್ಲ ಇದ್ದಿದ್ದು ಯಾರು, ರಕ್ಷಿತ್ ಅವರು ಕೂಡ. ಸೊ ಅದೆಲ್ಲ ತಪ್ಪೇ ಇದ್ದಿದ್ದು. ಬಟ್ ಅದ್ರ ಬಗ್ಗೆನೂ ಕ್ಲಾಸ್ ಇಲ್ಲ, ಕ್ವಶನ್ ಇಲ್ಲ. ಸೊ ಇದಾದಮೇಲೆ ಇವಾಗ ತುಂಬ ಜನ ವೆಯ್ಟ್ ಮಾಡ್ತಿರುವಂಥದ್ದು ರಕ್ಷಿತಾ ಶೆಟ್ಟಿ ಅವ್ರಿಗೆ ಈ ಥರ ಎಲ್ಲ ಮಾತಾಡಿದ್ರಲ್ವ, ಸುದೀಪ್ ಅಣ್ಣನ ಕಡೆಯಿಂದ ಕ್ಲಾಸ್ ಬರುತ್ತೆ ಅಂತ. ಬಟ್ ಎಷ್ಟೋ ಜನಕ್ಕೆ ನಂಬಿಕೆ ಇಲ್ಲ ಇವ್ರಿಗೆ ನಿಜವಾಗ್ಲೂ ಕ್ಲಾಸ್ ತಗೋತಾರೆ ಅಂತ. ಕಾರಣ ಏನಪ್ಪ ಅಂದರೆ 2 ವಾರ ಆಗಿರುವಂಥ ಕತೆ. ಬಟ್ ರಿಯಾಲಿಟಿ ಏನಂತ ಹೇಳ್ಬಿಡ್ತೀನಿ ನೋಡ್ಕೊಳ್ಳಿ. ನಾನು ಇಷ್ಟು ವರ್ಷ ಬಿಗ್ ಬಾಸ್ನ ನೋಡ್ಕೊಬಂದಿನಿ, ತುಂಬ ಕ್ಲೋಸಾಗಿ ಫಾಲೋ ಮಾಡ್ಕೊಬಂದಿರೋದ್ರಿಂದ ರಿವ್ಯೂ ಮಾಡಬೇಕಾದ್ರೆ ನನಗನ್ಸೋಂಥದ್ದು ಏನಪ್ಪ ಅಂದರೆ, ಇಲ್ಲಿ ಕೆಲವೊಬ್ಬರನ್ನ ಚೆನ್ನಾಗಿ ಬೆಳೆಯೋಕ್ಕೆ ಬಿಡ್ತಾರೆ, ಕೊಬ್ಬು ಜಾಸ್ತಿ ಆಗಬೇಕು ಈ ಕುರಿಗಳಿಗಾಗಬೇಕು ಅಂತ ಮಾಡ್ಕೋತಾರಲ್ಲ ಬಲಿ ಕೊಡೋಕ್ಕಿಂತ ಮುಂಚೆ, ಆ ರೀತಿ ತುಂಬ ಚೆನ್ನಾಗಿ ಬೆಳೆಸ್ತಾರೆ, ಓಕೆನಾ. ಬಟ್ ಲಾಸ್ಟಲ್ಲಿ ಸರಿಯಾಗಿ ಕಡಿತಾರೆ. ಆ ಸಿಚುವೇಶನ್ ಇವ್ರಿಗೂ ಬರುತ್ತೆ. ಅಶ್ವಿನ್ ಮೇಡಮ್ಗೆ ಇವಾಗೇನು ಮಾತಾಡದೇ ಇರ್ಬೋದು ಸುದೀಪಣ್ಣ, ಬಟ್ ಖಂಡಿತವಾಗ್ಲೂ ಮುಂದಿನ ದಿನಗಳಲ್ಲಿ ಪಕ್ಕಾ ಕ್ಲಾಸ್ ತೊಗೋತಾರೆ. ಮುಂದಿನ ದಿನಗಳಲ್ಲಿ ತಗೋತಾರೆ ಇಲ್ಲೋ ಗೊತ್ತಿಲ್ಲ, ಬಟ್ ನಮಗೆ ಈ ವಾರ ಕ್ಲಾಸ್ ತೊಗೊಳ್ಳೇಬೇಕು. ಆ್ಯಂಡ್ ತುಂಬ ಜನ ಆಲ್ರೆಡಿ ಕಲರ್ಸ್ ಕನ್ನಡ ಪೇಜ್ಗಳಾಗ್ಬೋದು, ಎಲ್ಲ ವೀಡಿಯೋಗಳು ಆಗ್ತಾಯಿದ್ದೀರಾ, ಟ್ಯಾಗ್ ಕೂಡ ಮಾಡ್ತಿದ್ದಾರೆ ಸುದೀಪಣ್ಣ. ನನ್ನ ವೀಡಿಯೋಗಳೇ ಸುಮಾರು ಜನ ಇನ್ಸ್ಟಾಗ್ರಾಮಲ್ಲಿ ಟ್ಯಾಗ್ ಮಾಡ್ಬಿಟ್ಟು ಸುದೀಪಣ್ಣ ಕಲರ್ಸ್ ಕನ್ನಡ ಅವ್ರದ್ದೆಲ್ಲ ಟ್ಯಾಗ್ ಮಾಡ್ತಿದ್ದೀರಾ. ಸೊ ಅಲ್ಲೇ ಗೊತ್ತಾಗ್ತದೆ ಎಷ್ಟು ಕೋಪ ಇದೆ ಅಶ್ವಿನಿ ಮೇಡಮ್ ಮೇಲೆ ಅಂತ. ಸೊ ಇವಾಗ ಅಶ್ವಿನಿ ಗೌಡ ಅವ್ರಿಗೆ ಕ್ಲಾಸ್ ತಗೋತಾರ ಅಂದರೆ ಗೊತ್ತಿಲ್ಲ, ಫಿನಾಲೆ ಆಗಿದೆ ಆ್ಯಂಡ್ ಇಲ್ಲಿ ಲೇಡಿ ವಿನ್ನರ್ ಮಾಡುವಂಥ ಸಾಧ್ಯತೆ ಕೂಡ ಇದೆ. ಆ ಥರ ಏನಾದ್ರು ಮಾಡುವಂಥ ಚಾನ್ಸ್ಗಳಿದ್ದಾಗ ಕ್ಲಾಸ್ ತಗೊಳ್ಳೋದನ್ನು ಕೂಡ ಬಿಟ್ಬಿಡ್ಬೋದೇನೋ. ಬಟ್ ನನ್ನ ಪ್ರಕಾರ ತಗೊಳ್ಳೇಬೇಕು, ತಗೋತಾರೆ ಅಂತ ಕೂಡ ಅನಿಸುತ್ತೆ, ವೆಯ್ಟ್ ಮಾಡಿ ನೋಡೋಣ. ಬಟ್ ಯಾಕೆ ತಗೋತಿಲ್ಲ ಅಂದರೆ, 2 ವಾರ ತಗೊಳ್ಳಿಲ್ಲ ಅಂದರೆ, ಈ ಬಿಗ್ ಬಾಸ್ ಅಂತ ಬಂದಾಗ ತುಂಬ ಜನದ ಇದೇ ಕಥೆಯಾಗಿದೆ. ಆ ಸ್ಪರ್ಧಿಗಳು ತುಂಬ ತಪ್ಪು ಮಾಡಿರ್ತಾರೆ, ಡಾಮಿನೇಟ್ ಮಾಡ್ತಿರ್ತಾರೆ, ಅವರು ಅಲ್ಲಿರುವಂಥ ಮಾತುಗಳೇನಿರುತ್ತೆ ಅದೆಲ್ಲ ತುಂಬ ಜನ ಕರೆಕ್ಟ್ ಮಾಡ್ತಿರುತ್ತೆ, ಜನಗಳು ಕೂಡ ಇಷ್ಟ ಆಗ್ತಿರಲ್ಲ. ಆದರೂ ವಾರಕತೆ ಕಿಚನ್ ಜೊತೆ ಎಪಿಸೋಡ್ ಅಂತ ಬಂದಾಗ ಕ್ಲಾಸ್ ಇರೋದಿಲ್ಲ. ಯಾಕೆ ಅಂದರೆ ಅಕಸ್ಮಾತ್ ಅವರು ಕ್ಲಾಸ್ ತಗೊಂಡ್ರೆ ಆಲ್ಮೋಸ್ಟ್ ಎಲ್ಲವೂ ಕೂಡ ಉಲ್ಟಾ ಆಗ್ಬಿಡುತ್ತೆ. ಇವರಿಂದ ಒಂದು ಕಂಟೆಂಟ್ ಬರ್ತಿದೆಯಲ್ಲ ಅದು ಸಿಗಲ್ಲ. ಈಗ ಮನುಷ್ಯಂಗೆ ನೀನು ತಪ್ಪು ಮಾಡ್ತಿದ್ದೆ ಸರಿ ಮಾಡ್ಕೊ ಅಂತ ಹೇಳಿದಾಗ ಆಲ್ಮೋಸ್ಟ್ ತುಂಬ ಜನ ಬದಲಾಗ್ಬಿಡ್ತಾರೆ. ಅದ್ರಲ್ಲೂ ಕೂಡ ಸುದೀಪಣ್ಣ ಹೇಳ್ಬಿಟ್ರಂತೂ ಮುಗ್ದೋಯ್ತು. ಬಟ್ ಇಲ್ಲಿ ಆ ಥರ ಮಾತು ಹೇಳಲ್ಲ. ನಿಮ್ಗೆ ಅಬ್ಸರ್ವ್ ಮಾಡಿದ್ರೆ ಮೊದಲನೇ ವಾರದಲ್ಲಿ ಅಶ್ವಿನಿ ಗೌಡ ಕೇಳ್ತಾರೆ, ಆ್ಯಕ್ಚುಲಿ ಹೇಳ್ತಾರೆ ಒಂದು ಮಾತನ್ನ, ಏನಪ್ಪ ಅಂದರೆ ಹೊರಗಡೆ ಜನಕ್ಕೆ ನಾನು ನೆಗೆಟಿವ್ ಆಗ್ತಿದ್ದೀನಿ ಅಂತ. ಸುದೀಪಣ್ಣ ಒಂದು ಮಾತು ಏನು ಹೇಳ್ತಾರೆ ಗೊತ್ತಾ, ನೀವು ಆ ಥರ ಎಲ್ಲ ಯಾಕೆ ಯೋಚನೆ ಮಾಡ್ತಿದ್ದೀರಾ, ಆ ಥರ ಇಲ್ಲದೇನೂ ಇರಬಹುದು, ನೀವು ಯಾಕೆ ಅನ್ಕೋತಿದ್ದೀರಾ ಅಂತ ಕೂಡ ಹೇಳ್ತಾರೆ. ಯಾಕೆ ಈ ಮಾತು ಬಂತು ಅಂದರೆ, ಅಕಸ್ಮಾತ್ ರಾಜಮಾತೆಯಾಗಿ ಏನೆಲ್ಲ ಮಾಡ್ತಾಯಿದ್ರು ಅವಾಗ ಏನೆಲ್ಲ ಸೀನ್ ಕ್ರಿಯೇಟ್ ಆಗ್ತಾಯಿತ್ತು, ಆ ಸೀನ್ ಕ್ರಿಯೇಟ್ ಆಗಿರಲಿಲ್ಲ ಅಂದರೆ ಖಂಡಿತವಾಗ್ಲೂ ಆ ವಾರಗಳಲ್ಲಿ ಹೈಲೈಟ್ ಆಗ್ತಿರಲಿಲ್ಲ ವಿಷಯ. ಸೊ ಎಲ್ಲರೂ ಒಳ್ಳೆಯವ್ರು ಆಗ್ಬಿಟ್ರೆ ಹೆಂಗೆ ಗುರು, ಜೀವನದಲ್ಲಿ ಒಳ್ಳೆಯವರು ಕೆಟ್ಟವ್ರು ಎಲ್ಲ ಬೇಕು, ಒಳ್ಳೇದು ಕೆಟ್ಟದ್ದು ಇದ್ರೇ ಚಂದ ಜೀವನ ಅಂತಾರಲ್ಲ. ಸೊ ಹಾಗಾಗಿ ಅಲ್ಲಿ ಅವ್ರನ್ನ ಸ್ವಲ್ಪ ಬಿಟ್ಟರು, ನೀವು ಇನ್ನೂ ಮುಂದುವರಿಸಿ ಅಂತ. ಅಲ್ಲಿ ಏನು ಅನಿಸ್ತು ಅವ್ರಿಗೆ, ಓಕೆ ನಾನು ಮಾಡ್ತಿರೋದು ಸರಿ ಇದೆ, ಜನಗಳಿಗೆ ಇಷ್ಟ ಆಗ್ತಿದೆ, ಜೊತೆಗೆ ಇಲ್ಲಿ ಸುದೀಪಣ್ಣ ನನಗೆ ಕ್ಲಾಸ್ ತಗೊಳ್ಳಲ್ಲ, ಕೇಳಲ್ಲ, ನಾನು ಮುಂದುವರಿಸ್ಬೋದು ಅಂದ್ಬಿಟ್ಟು ಇವಾಗ ಎರಡನೇ ವಾರದಲ್ಲಿ ಅದನ್ನು ಡಬಲ್ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಇನ್ನೂ ಎರಡನೇ ವಾರದಲ್ಲಿ ಮುಂದುವರೆ ಮಾಡ್ಕೊ ಜಾಸ್ತಿ ಡಬಲ್ ಮಾಡ್ಕೊಂಡು ಬಂದರು, ಓಕೆನಾ. ಅಲ್ಲಿ ಕೆಲವೊಂದು ವರ್ಡ್ಗಳೆಲ್ಲ ಬಂತು, ಅವ್ರಿಗೂ ಅನಿಸಿರುತ್ತೆ ಎಲ್ಲ ಒಂದು ಕಡೆ ಈ ವರ್ಡ್ಗಳನ್ನ ಯೂಸ್ ಮಾಡಬಾರ್ದು, ತಪ್ಪು ಅಂತ ಅನಿಸಿರುತ್ತೆ. ಬಟ್ ಅದ್ರ ಬಗ್ಗೆ ಜಾಸ್ತಿ ಕ್ವಶನ್ ಮಾಡ್ದಂತ ಇದ್ದಾಗ ತಮಗೇನು ಕ್ಲಾಸ್ ಆಗ್ತಿಲ್ಲ ಅಂದಾಗ ಓಕೆ ಇಲ್ಲಿ ನಾನು ಸೇಫ್ ಆಗಿದ್ದೀನಿ, ನನ್ನ ಬಗ್ಗೆ ಯಾವುದೇ ರೀತಿ ಕಂಪ್ಲೇಂಟ್ ಇಲ್ಲ ಅಂತ ಇನ್ನೂ ಸ್ವಲ್ಪ ಹೆಚ್ಕೋತಾರೆ. ಆ್ಯಂಡ್ ಇವಾಗ ಮೂರನೇ ವಾರದಲ್ಲಿ ಅದು ಜಾಸ್ತಿ ಆಗಿದೆ. ಮೇ ಬಿ ಇದು ರೈಟ್ ಟೈಮ್ ಅಂತ ಅನಿಸುತ್ತೆ ಕುರಿನ ಕಡಿಯೋದಕ್ಕೆ. ಬಟ್ ಇಲ್ಲಿ ಒಂದು ವಿಷಯ ಏನಂದರೆ, ಬಿಗ್ ಬಾಸ್ ಯಾಕೆ ಹಿಂಗೆ ಮಾಡ್ತಾರೆ ಅಂದರೆ ಒಂದು ಕಾಂಟೆಂಟ್ ಕ್ರಿಯೇಟ್ ಮಾಡೋದಕ್ಕೆ ಮತ್ತು ಆ ಸ್ಪರ್ಧಿಗಳಿಂದ ತುಂಬ ವಿಷಯಗಳಾಗುವಂಥದ್ದಿರುತ್ತೆ. ಸೊ ನೀವು ಅಬ್ಸರ್ವ್ ಮಾಡಿದ್ರೆ ವಿನಯ್ ಗೌಡ ಅವರು ಅವರೆಲ್ಲ ಲೈಕ್ ಅವ್ರಿಗೆ ಈ ಆನೆ ಅನ್ನೋದೆಲ್ಲ ಹತ್ತಿಸಿದ್ರು ಗೊತ್ತಾ, ಅದಕ್ಕಿಂತ ಮುಂಚೆನೇ ಇಲ್ಲ ನೀವು ತಪ್ಪು ಮಾಡ್ತಿದ್ದೀರಾ, ಆನೆ ನಡೆದಿದ್ದೆ ದಾರಿ ಅಂತ ಬಂದ ಮೇಲೆ ವಿನಯ್ ಅವ್ರು ಚೇಂಜ್ ಆಗಿದ್ದ ರೀತಿಯೇ ಬೇರೆ. ಸ್ಟಾರ್ಟಿಂಗ್ ಟೈಮಲ್ಲಿ ಎಷ್ಟು ಅವರು ಲೈಕ್ ತಪ್ಪೆಲ್ಲ ಮಾಡಿದಾಗ ಸರಿ ಇದು ತಪ್ಪಾಗಿದೆ ಸರಿ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟಿದ್ರೆ ಸರಿ ಆಗ್ತಿತ್ತು. ಬಟ್ ಯಾವಾಗ ಈ ಥರ ಮಾತು ಹೇಳಿದ್ರು ನುಗ್ಗಿದ್ರು ಸರಿಯಾಗಿ ಅವರು. ಬಟ್ ಹೋಗ್ತಾ ಹೋಗ್ತಾ ಅವ್ರು ಇಷ್ಟಪಟ್ಟರು ಜನಕ್ಕೆ. ಬಟ್ ಅಶ್ವಿನಿ ಗೌಡ ಅವ್ರದ್ದು ಏನಾಗುತ್ತೆ ಅಂತ ಗೊತ್ತಿಲ್ಲ, ಕಾದು ನೋಡಬೇಕು. ಆ್ಯಂಡ್ ಜೊತೆಗೆ ಇಲ್ಲಿ ಪ್ರೀವಿಯಸ್ ಸೀಸನ್ ಅಂತ ಅನಿಸುತ್ತೆ, ಈಗ ಲಾಯರ್ ಜಗದೀಶ್ ಅವ್ರ ಕಥೆನೂ ಅಷ್ಟೇ. ನೀವು ಅಬ್ಸರ್ವ್ ಮಾಡಿ, ಅವ್ರಿಗೆಲ್ಲ ಯಾರಿಗೂ ಜಾಸ್ತಿ ಕ್ಲಾಸ್ ತಗೋತಿರ್ಲಿಲ್ಲ. ಕಾರಣ ಇಷ್ಟೇ, ಅವ್ರನ್ನ ತುಂಬ ಚೆನ್ನಾಗಿ ಯೂಸ್ ಮಾಡ್ಕೋತಾರೆ ಬಿಗ್ ಬಾಸ್ ಅವರು. ಬಟ್ ಇದೊಂದು ಅವ್ರ ಗೇಮ್, ಅವರು ಆಟ ಆಡುವಂಥ ರೀತಿ. ತುಂಬ ಜನ ಬಿಗ್ ಬಾಸ್ನ ಸ್ಕ್ರಿಪ್ಟೆಡ್ ಅಂತಾರಲ್ಲ, ಅದು ಆ ರೀತಿ ವರ್ಕ್ ಆಗಲ್ಲ, ಈ ರೀತಿ ವರ್ಕ್ ಆಗುತ್ತೆ. ನೀವು ಜಸ್ಟ್ ಇಮ್ಯಾಜ್ ಮಾಡ್ಕೊಳ್ಳಿ, ಇವಾಗ ನಾನು ಹೇಳಿದ್ದೆಲ್ಲ ಹೆಂಗೆ ವರ್ಕ್ ಆಗ್ತಿರ್ಬೋದು, ಅದು ಒಬ್ಬ ವ್ಯಕ್ತಿ ಮೈಂಡಲ್ಲಿ ಯಾವ ಥರ ಕ್ಯಾಲ್ಕುಲೇಷನ್ ಹಾಕ್ಸ್ಬೋದು ಅಂತ. ಯಾರೊಬ್ರು ಬೈದ್ರೆ ತಾನೇ ನಮಗೆ ಅದು ನಮ್ಮ ತಪ್ಪು ಅಂತ ಅನ್ಸೋದು. ಬಟ್ ಅದು ಅನಿಸ್ಬಾರ್ದು ಅಂದರೆ ನಮಗೆ ಬೈಬಾರ್ದು, ಮತ್ತು ಅದ್ರ ಬಗ್ಗೆ ಮಾತಾಡಬಾರ್ದು. ಮಾತಾಡಿಲ್ಲ ಅಂದರೆ ಅವ್ರು ಮಾಡಿರೋದೇ ಸರಿ ಅಂತ ಅಂದ್ಕೊಂಡು ಡಬಲ್ ಮಾಡ್ತಾ ಹೋಗ್ತಾರೆ. ನಾವು ಅಷ್ಟೇ ಅಲ್ಲ, ಜೀವನದಲ್ಲಿ ಏನೋ ತಪ್ಪು ಮಾಡ್ತೀವಿ, ಯಾರೋ ಬೈದು ಉಗಿದ್ರೆ ಸರಿ ಮಾಡ್ಕೊಂಡು ಹೋಗ್ತೀವಿ. ಇಲ್ಲ ನೀವು ಮಾಡಿದ್ದೆ ಸರಿ, ಏನು ಪ್ರಾಬ್ಲಮ್ ಇಲ್ಲ ಅನ್ನೋ ರೀತಿ ಮಾತಾಡಿದ್ರೆ ಅದನ್ನು ಡಬಲ್ ಮಾಡ್ಕೊಂಡು ಹೋಗ್ತೀವಿ. ಸೊ ಇದೇ ಆಗಿರುವಂಥದ್ದು, ಇದೇ ಆಗುವಂಥದ್ದು ಬಿಗ್ ಬಾಸಲ್ಲಿ. ಬಟ್ ಇದನ್ನೇ ಹೇಳುವಂಥದ್ದು, ಬಿಗ್ ಬಾಸ್ ಅನ್ನುವಂಥದ್ದು ಬರೀ ಈ ಸ್ಕ್ರಿಪ್ಟೆಡು ಅದು ಇದು ಅಂತ ಹೇಳಿರ್ತಲ್ಲ, ಆ ಥರ ಅಲ್ಲ. ಇಲ್ಲಿ ಮೈಂಡ್ ಗೇಮ್ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಏನು ಮಾಡಿದ್ರೆ ಏನಾಗುತ್ತೆ ಅಂತ ತುಂಬ ಚೆನ್ನಾಗಿ ಗೊತ್ತು, ಅದನ್ನು ಮಾಡ್ತಾರೆ ಬಿಗ್ ಬಾಸ್ ಅವರು. ಬಟ್ ಇಲ್ಲಿ ಬಿಗ್ ಬಾಸ್ ನಾನು ಬ್ಲೇಮ್ ಮಾಡೋಕ್ಕಾಗಲ್ಲ, ಅವರು ಏನು ಮಾಡಬೇಕು ಅದನ್ನು ಮಾಡ್ತಾ ಇರ್ತಾರೆ. ಇಲ್ಲಿ ನಿಜವಾಗ್ಲೂ ಬ್ಲೇಮ್ ಮಾಡಬೇಕು ಸ್ಪರ್ಧಿಗಳನ್ನ, ಯಾಕಂದರೆ ಅವ್ರು ಇಷ್ಟು ಸೀಸನ್ ನೋಡ್ಕೊ ಬರ್ತಾರೆ, ಏನಾಗ್ತದೆ ಏನು ಕತೆ ಅಂತ ಒಂದು ಅನಲೈಸ್ ಮಾಡಬೇಕಾಗತ್ತೆ. ಆ್ಯಂಡ್ ಅದನ್ನೆಲ್ಲ ಥಿಂಕ್ ಮಾಡಿ ಮಾಡಿದ್ರೇ ಚೆಂದ. ಬಟ್ ಅದು ಮಾಡಲ್ಲ, ಅಲ್ಲಿ ತುಂಬ ಜನ ತಮ್ಮ ಕ್ಯಾರೆಕ್ಟರ್ನ ಕಳ್ಕೊತಾರೆ. ಸೊ ಅದು ನೆಗೆಟಿವ್ ಕೂಡ ಆಗುತ್ತೆ. ಬಟ್ ಪಾಸಿಟಿವ್ ನೆಗೆಟಿವ್ ನಾವು ಚೆನ್ನಾಗಿ ಹೆಸರು ಮಾಡಬೇಕಪ್ಪ ಅನ್ನೋರು ಇರ್ತಾರೆ. ಅಶ್ವಿನಿ ಮೇಡಮ್ಗೆ ನನ್ನ ಬಗ್ಗೆ ನನಗೆ ರೆಸ್ಪೆಕ್ಟ್ ಕೂಡ ಇದೆ, ಯಾಕಂದರೆ ಅವರಲ್ಲಿ ಒಳ್ಳೆತನ ಇದೆ ಅಂತ ನಂಗೆ ಇವಾಗಲೂ ಅನಿಸುತ್ತೆ. ಬಟ್ ಅವರಲ್ಲಿ ಈ ಥರ ಒಂದು ಕ್ಯಾರೆಕ್ಟರ್ ಇದೆಯಲ್ಲ, ಇದನ್ನು ಜಾಸ್ತಿ ತೋರಿಸ್ಕೋತಾರೆ, ಜಾಸ್ತಿ ಮಾತಾಡ್ತಾರೆ. ಅದು ಸ್ವಲ್ಪ ನಂಗೆ ತುಂಬ ಬೇಜಾರಾಗ್ತಿರುವಂಥದ್ದು. ಇಷ್ಟು ದಿನ ನನಗೆ ಯಾವತ್ತೂ ಕೂಡ ಅಷ್ಟು ಮಟ್ಟ ಬೇಜಾರಾಗಿರಲಿಲ್ಲ. ಬಟ್ ಇವತ್ತು ಏನು ಬಳಸಿದ್ದಾರೆ ಪದಗಳು, ಅದು ಒಬ್ಬ ವ್ಯಕ್ತಿನ ನೋಡೋ ರೀತಿಯೇ ಬೇರೆ ಥರ ಇದೆ ಇವರು ಅನ್ನೋದು ಗೊತ್ತಾಗ್ತದೆ. ಹೀಟ್ ಆಫ್ the moment ಮಾಡಿದ್ರಾ ಅಥವಾ ಏನೋ ಮಾಡಿದ್ರಾ ಗೊತ್ತಿಲ್ಲ, ಬಟ್ ಜನ ಇವತ್ತು ಕರೆಕ್ಟಾಗಿ ಉತ್ತರ ಕೊಡ್ತಾರೆ. ಸೊ ನೋಡೋಣ ಏನಾಗುತ್ತೆ ಏನು ಕತೆ ಅಂತ. ಆದಷ್ಟು ಬೇಗ ಸುದೀಪ್ ಅಣ್ಣನ ಕಡೆಯಿಂದ ಕ್ಲಾಸ್ ಆಗುತ್ತೆ, don't worry guys, ಓಕೆನಾ? ನಿಮ್ಮ ಅಭಿಪ್ರಾಯ ಏನಿದೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.